ಸ್ವಾಗತ ನಾನು ಗಂಟೆಗೆ ಮತ್ತೆ ನಾಲ್ಕೈದು ಜನ ದುಷ್ಕರ್ಮಿಗಳು ಸೇರಿ ಬಾಗಪ್ಪ ಹೆಜಾನ್ ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಮತ್ತೆ ಹಲವಾರು ಕೊಟ್ಟಿಗೆ ಅದರಲ್ಲಿ ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಸ್ಥಳದಲ್ಲಿ ಬಾಗಪ್ಪ ಹೆಜನ್ ಮುದ್ದಪಟ್ಟಿರುತ್ತಾರೆ ಭಾಗಪ್ಪ ಅರ್ಜರಿನ ಮಗಳ ನಂತರ ಜಮ್ಮುಬಾಯಿ ಲಕ್ಷಣ ಪ್ರಾಧಿಕಲ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಬಾ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ಏಯ್ಟಿ ನೈನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಕ್ಲಾಸ್ ಟು ಒನ್ ನೈಂಟಿ ಒನ್ ಕ್ಲಾಸ್ ತ್ರೀ ತ್ರೀ ಫಿಫ್ಟಿ ಟು ಒನ್ ನಾಟ್ ತ್ರೀ ಒನ್ ನೈಂಟಿ ಕೆ ಎನ್ ಎಸ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು ಟ್ವೆಂಟಿ ಫೈವ್ ಕೆ ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವನಾಗಿದ್ದು ಆತನ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಯಾರಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೆಗನ್ಕೇರಿ ಅನ್ನೋನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತು ಅಲೆಕ್ಸ್ ಕೊಲ್ಲರು ಪ್ರಕಾಶ್ ಕೊಲ್ಲರು ಷಣ್ಮುಖ ನಡುವಿನ ಕೇರಿ ಮತ್ತು ಇನ್ನಿತರರು ಸೇರಿ ಅದನ್ನು ಕೊಲೆ ಮಾಡಿರ್ತಾರೆ ಈಗಾಗಲೇ ಆ ಎಲ್ಲ ಕೊಲೆ ಆರೋಪಿಗಳು ನ್ಯಾಯಾಂಗದಲ್ಲಿದ್ದಾರೆ ಈ ರವಿ ಮೆಲ್ಕಿನ್ ಮೇರಿ ಮತ್ತು ರಾಘವ್ ರಹಿಜನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡಿದ್ದಾರೆ ಹಿಂದೆ ಸಾಕಷ್ಟು ವ್ಯವಹಾರಗಳೂ ಕೂಡ ಇರುತ್ತೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರ್ಬೋದು ಕೆಲಸವನ್ನು ಮಾಡಿರ್ತಾರೆ ಮತ್ತೆ ಬಾಗಪ್ಪ ಹರಿಜನ್ ಮತ್ತೆ ರವಿ ಮೆಲಿನ ಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ ಆದ್ರೆ ರವಿ ಮೆಲಿನ ಕೇರಿ ಮೃತಪಟ್ಟ ಆರು ತಿಂಗಳು ಆದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೆಲಿನ ಕೇರಿ ಕೇಳಿದ್ದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನ ತರ್ತಾ ಇರ್ತಾನೆ ಏನಂದ್ರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನ ಮಾಡಿದಾನೆ ಸಾಕಷ್ಟು ದುಡ್ಡನ್ನ ಮಾಡಿದಾನೆ ವಾಹನಗಳನ್ನ ಮಾಡಿದಾನೆ ಆ ಎಲ್ಲವನ್ನು ಕೂಡ ನನಗೆ ವರ್ಗಾಯಿಸಿ ಹೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ ಯಾರಿಗೆ ಪ್ರಕಾಶ್ ಮೇಲಿನ ಅಷ್ಟೇ ಅಲ್ಲದೇ ಈ ಸ್ಟೆಲ್ಲ ಕೊಡೋಕ್ಕಾಗದಿದ್ರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತಂಥೇಳಿ ಬಾಗಪ್ಪ ಹರೀಜನ್ನು ಪ್ರಕಾಶ್ ಮೇಲಿನ ಕೇರಿ ಮೇಲೆ ಒತ್ತಡವನ್ನು ತೇರ್ತಾ ಇರ್ತಾನೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತಂತಂದರೆ ದುಡ್ಡು ಕೊಡೋಕ್ಕಾಗ್ತಾ ಇದ್ದರೆ ಆಸ್ತಿ ಇದ್ದರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಎಲ್ಲ ಭಾಗಪ್ಪಹರೀಜನ್ನು ಮಾತಾಡಿರ್ತಾನೆ ಸೊ ಇದರಿಂದ ಬೇಸತ್ತಂಥ ಪ್ರಕಾಶ್ ಮೇಲಿನ ಕೇರಿ ಏನು ಮಾಡ್ತಾನೆ ಅಂತಂತಂದರೆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡಿರ್ತಾನೆ ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಭಾಗಪ್ಪ ದೇಶ ಏನು ಹೇಳ್ತಾನೆ ಅಂತಂದರೆ ಪ್ರಕಾಶ್ಗೆ ನನ್ನನಿಗೆ ಆದಂಥ ಗತೆಯೇ ನಿನಗಾಗುತ್ತೆ ಮತ್ತು ಅದೇ ರೀತಿ ನಿನಗೆ ಮಾಡುತ್ತೆ ಅಂತಂದು ಹೇಳಿದಾಗ ಪ್ರಕಾಶ್ ಮೇವಿನಕರ್ಗೆ ಕನ್ಫರ್ಮ್ ಆಗುತ್ತೆ ನಮ್ಮಣ್ಣನ್ನು ಹೊಡಿಸಿದ್ದು ಭಾಗಪ್ಪ ಅಂತ ಹೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆ ತಂಡವನ್ನು ಕಟ್ಕೊಳ್ತಾನೆ ಆತನ ಅಸೋಸಿಯೇಟ್ಸ್ ಅಂತಂತಂದರೆ ಆತನ ಸಂಬಂಧಿಕರ ಇವರು ಕೂಡ ರಾಹುಲ್ ತರಕೇರಿ ಈತ ವರ್ತಿಯವನು ಅದೇ ರೀತಿ ಸುದೀಪ್ ಕಾಂಬೆ ಇವನು ಅಗರ್ ಮತ್ತು ಮಣಿಕಂಠ ಬೆಣ್ಕೊಪ್ಪ ಅಂತ ಹೇಳಿ ಈತ ಸುದೀಪ್ನ ಫ್ರೆಂಡು ಮತ್ತು ಕಳೆದ ಸುಮಾರು ತಿಂಗಳಿಂದ ಈತ ಇಲ್ಲಿ ರವಿ ಜೊತೆಗಾಗಿರ್ಬೋದು ಮತ್ತು ಪ್ರಕಾಶನ ಆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ನಾಲ್ಕನೇ ಆರೋಪಿ ಆದಂತಹ ಮಣಿಕಂಠ್ ಬೆಣ್ಕೊಪ್ಪ ಈತ ಬೈಲಂಗುದನ್ನು ಇರ್ತಾನೆ ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ಸೊ ಅವರೇ ಪೀರಿಯಡ್ ಆಫ್ ಎನ್ ಟೈಮ್ ವಾಚ್ ಮಾಡಿರ್ತಾರೆ ಯಾಕಂತಂದರೆ ಪ್ರಕಾಶಿನ್ಗೂ ಕೂಡ ಈ ಭಾಗಪನ ಎಲ್ಲ ಮೂಮೆಂಟ್ಸ್ಗಳು ಎಲ್ಲಿ ಹೋಗ್ತಾನೆ ಎಲ್ಲಿ ಹೋಗ್ತಾನೆ ಕೂಡ ಗೊತ್ತಿರುತ್ತೆ ಯಾಕಂತಂದರೆ ದಿವೆ ಆಟದ ಸೇಮ್ ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಇದನ್ನು ವಾಚ್ ಮಾಡಿ ಒಂದು ಆಟೋ ಟೂ ವೀಲರ್ದಲ್ಲಿ ಏನು ವಾಕ್ ಮಾಡ್ತಾ ಇರ್ತಾನೆ ಆ ಸಂದರ್ಭದಲ್ಲಿ ಬಂದು ಅದನ್ನು ಈ ಮಾಸ್ತೂರು ತಲವಾರು ಮತ್ತು ಈ ಕೊಡ್ಲಿ ಇದರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ಆ ಹಿನ್ನೆಲೆಯಲ್ಲಿ ಡಿವೈಎಸ್ಪಿ ಸಿಟಿ ಎಲ್ಗಾರ್ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಅಂತ ಪ್ರದೀಪ್ ತಂಡಿ ಮತ್ತು ಚಾಮರಾಜ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಮಲೆಯ ಮಠಪತಿ ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ಈಗ ತನಿಖೆಯನ್ನು ಕೈಗೊಂಡು ಆರೋಪಿತರನ್ನ ಬಂಧಿಸಿದ್ದಾರೆ ತನಿಖೆಯನ್ನು ಮುಂದುವರಿತಾ ಇದ್ದಾರೆ ಎಷ್ಟು ಗುಂಡುಗಳು ಒಟ್ಟು ಎರಡು ಗುಂಡುಗಳು ಹಾಸಿದ್ದಾರೆ ಬಟ್ ಬಂದು ಅವರಿಗೆ ಅದು ತಗಿಯಲಿದೆ ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಅದು ಬಂದಿದೆ ಈ ವೆಪನ್ ಏನಾದರೂ ಅವಶ್ಯಕ ಎಸ್ ನಡೀತಾ ಇದೆ ಎಲ್ಲ ಪ್ರಕ್ರಿಯೆಗಳು ಏನು ಐಲರ್ಗಳಾಗಿರ್ಬೋದು ವೆಹಿಕಲ್ಸ್ ಆಗಿರ್ಬೋದು ಅವನೇನೇನು ಯೂಸ್ ಮಾಡಿದ್ದಾರೆ ಅವನ್ನೆಲ್ಲವನ್ನೂ ಕೂಡ ಪೊಲೀಸ್ ಮಹಾಜರದಲ್ಲಿ ಮತ್ತು ಅವರಿಂದ ರಿಕವರಿ ಮಾಡುವಂಥ ಎಲ್ಲ ಪ್ರೊಸೆಸ್ಗಳು ಚಾಂತಿ ಅಲ್ಲಿ ಇದರಿಂದ ಇಲ್ಲ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರು ಕರೆಂಟ್ ತೆಗೆದಿದ್ದಾರೆ ಯಾವ ರೀತಿ ಯಾವ ಅದು ಕರೆಂಟು ತೆಗೆಯೋದು ಭಾಗಪ್ಪ ಜನ ಒಂದು ಹಾಬಿ ಆತನ ಮೂಮೆಂಟ್ ಆಗಿರಲಿ ಅಥವಾ ಎಲ್ಲಿದ್ದಾನೆ ಅಂತಂದೇಳಿ ನಮಗೆ ಸಾಕಷ್ಟು ವೈರಿಗಳಿತ್ತು

ಸರ್ ಈಗ ರವಿ ಮೇಲಿನ ಕೆರೆ ಏನು ಆ್ಯಕ್ಸಿಡೆಂಟ್ ಮಾಡಿ ಕಾಯಿಸಿತ್ತು ಅವಾಗ ಎಫ್ ಐ ಆರ್ ಯಾರು ಉದ್ತು ಅಥವಾ ಯಾರ ದೂರು ಏನಾಗ್ತದೆ ಆದರೆ ಕುಸೀರಾಮ್ ಹರಿಜಾನ್ ಮತ್ತು ಇನ್ನಿತರ ಇದ್ದಾರಲ್ಲ ಸ್ಟೋ ಅಧ್ಯಕ್ಷ ಷಣ್ಮುಖ ಪ್ರಕಾಶು ಮುರುಗೇಶು ರಾಜು ಇವರೆಲ್ಲ ಇವರು ಮೇಲೆ ಪ್ರಕರಣ ದಾಖಲಾಗಿತ್ತು ಅವಾಗ ಅದರಲ್ಲಿ ಕಂಪ್ಲೇಂಟು ಪ್ರಕಾಶಿನೇ ಇರು ಆಲ್ರೆಡಿ ಪೊಲೀಸ್ ಏನೋ ಜುಡಿಷಿಯಲ್ ಕಸ್ಟಡಿಯಲ್ಲಿ ಯಾಕೆ ಕೇಸು ಜಾಸ್ತಿ ಅರೆಷ್ಟಾದರೂ ಎಲ್ಲ ಜುಡಿಷಿಯಲ್ ಕೊಡ್ತೀವಿ ಯಾವ ಯಾವ ಈ ನೆಲ ನಮ್ಮ ಹತ್ರ ಇದ್ದಾರೆ ತನಿಖೆ ನಡೀತಾ ಇದೆ ಇವತ್ತು ಅವರನ್ನು ಕೋರ್ಟ್ಗೆ ನಾಲ್ಕು ಜನ ಎಸ್ ಅವರು ಇನ್ನೂ ಕೂಡ ತನಿಖೆ ಮಾಡ್ತಾರೆ ಬಾಗಪ್ಪೆಯ ಹಣಕ್ಕಾಗಿ ಬಿಳಿ ಕಡ್ತಾ ಇದ್ದೇ ಕಾಡ್ತಾ ಇದ್ದ ಹೇಳಿದೆ ನಾನು ಸೊ ರವಿ ಸತ್ತಾದ್ಮೇಲೆ ರವಿ ಮತ್ತು ಬಾಗಪ್ಪನ ಮಧ್ಯೆ ಏನು ವ್ಯವಹಾರಗಳಿತ್ತು ಭಾಗಪ್ಪನ ಹೆಸರಲ್ಲಿ ರವಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದ್ದಾನೆ ಅಂತೇಳಿ ಭಾಗಪ್ಪ ಈ ಪ್ರಕಾಶ್ಗೆ ಹಾಗೆ ಆ ಸ್ಪಿಂಟೋ ಏನಿದಾನೆ ಅವನಿಗೆ ತೊಂದರೆ ಕೊಡ್ತಾ ಇತ್ತ ಸೊ ಮನೆ ಆಗಿರ್ಬೋದು ಕಾರ್ ಆಗಿರ್ಬೋದು ದುಡ್ಡು ಆಗಿರ್ಬೋದು ಏನ್ ಮಾಡಿದ್ ಮಾಡಿಗೇಷನ್ ಸೊ ಸ್ಟೇಟಸ್ ಇದೆ ಇದನ್ನು ಟೋಟಲಿ ಮಟ್ಟ ಹಾಕಬೇಕು ಅನ್ನೋದು ಏನೋ ಡೆಫಿನೆಟ್ಲಿ ಪೊಲೀಸ್ ವಿಲ್ ಬಿ ವೆರಿ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇವರು ಈ ರೀತಿ ಎಷ್ಟು ಟೀಮ್ಸ್ಗಳಿದೆ ಅವರ ಆದಂತಹ ಇತಿಹಾಸ ಆಗಿರ್ಬೋದು ಹಿಸ್ಟ್ರಿ ಆಗಿರ್ಬೋದು ಆಲ್ರೆಡಿ ಅವರು ಪಟ್ಟಿ ರೆಡಿ ಆಗ್ತಾ ಇದೆ ಸೊ ದೇ ಆರ್ ಆಲ್ರೆಡಿ ಇನ್ ದ ಪ್ರೊಸೆಸ್ ದೇ ಆರ್ ಅಂಡರ್ ದ ವಾಚ್ ಅವ್ರಿಗೆ ಸರ್ವೆಲೆನ್ಸ್ ನಡೀತಾ ಇದೆ ಏನು

ಸರ್ ಈಗ ಸರಿಯಾಗಿ ವಿವಾದ ಸಂಪೂರ್ಣವಾಗಿ ಅಂದರೆ ಯಾವ ಟೈಮಿಂಗ್ ಏನು ಪ್ಲ್ಯಾನ್ ಮಾಡಿದ್ರು ಯಾವ ರೀತಿ ಸಫಿಶಿಯಂಟ್ ಡೀಟೇಲ್ಸ್ ಸರಿ ಸರ್ ಆಟೋದಲ್ಲಿ ಬಂದಿದ್ದರೆ ಹೆಂಗೆ ಬಂದ ಆರೋಪಿಗಳು ಆಟೋ ಮತ್ತೆ ಒಂದು ಟೂ ವೀಲರ್ನ ಯೂಸ್ ಮಾಡಿದ್ದಾರೆ ಸೊ ನಾಲ್ಕು ಜನ ಆಗಿದ್ದರು ಇಬ್ರು ಆಟೋದಲ್ಲಿ ಇಬ್ಬರು ಟೂ ವೀಲರ್ ಬಂದರು ಸರ್ ಒಬ್ಬರಿಗೊಬ್ರು ಹೆಂಗೆ ಕನೆಕ್ಟ್ ಆಗ್ತಾರೆ ಸರ್ ಇದು ಯಾಕಂದರೆ ಈ ಇವ್ರ ಮೇಲೆ ಹಳೆ ಸಿ ಇದರಲ್ಲಿ ನಾಲ್ಕು ಜನ ಆರೋಪಿತರಲ್ಲಿ ಒಬ್ಬನ ಮೇಲೆ ಮಾತ್ರ ಹಳೆ ಒಂದು ಕ್ರಿಮಿನಲ್ ಕೇಸ್ ಇದೆ ರಾಹುಲ್ ತಲಕೇರಿ ಮುಂದೆ ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ಬರ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಮರ್ಡರ್ ಕೇಸು ಇದೆ ಅದರಲ್ಲಿ ಆಲ್ರೆಡಿ ಕೋರ್ಟಲ್ಲಿ ಟ್ರಯಲ್ ನಡೀತಾ ಇದೆ ಅವನು ಕೋರ್ಟನ್ನು ಕೂಡ ಅಟೆಂಡ್ ಮಾಡ್ತಾ ಇದ್ದಾನೆ ಬಟ್ ಉಳಿದಂಥ ಮೂರು ಆರೋಪಿಗಳ ಮೇಲೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಸರ್ ಅವ್ರಿಗೆ ಸುಪಾರಿ ಈ ರೀತಿಯ ಈಗ ಮೋಟಿವೇಫನ ಮರ್ಡರ್ನ ನಿಮಗೆ ಹೇಳ್ಬಿಟ್ಟೆ ಒಂದು ಆಸ್ತಿ ಒಂದು ಪರ್ಸನಲ್ ಅಟ್ಯಾಕು ಒಂದು ಟೆನ್ನಿನ ಬಗ್ಗೆ ಈತ ಮಾಲ್ ಆರ್ ಅವಹೇಳನಕಾರಿಯಾಗಿ ಮೋಟಿವ್ ಫಾರ್ ಇಸ್ ಬಾರ್ಡರ್ ಸೊ ದಿಸ್ ಪ್ರಕಾಶ್ ಆ್ಯಂಡ್ ಅದರ್ ಪ್ರಕಾಶ್ಗೆ ಏನಾಗುತ್ತೆ ಅಂತಂದರೆ ನನ್ನನ್ನು ಇವನು ಉಳಿಸಲ್ಲ ಅನ್ನೋವಂಥ ಒಂದು ಮನೋಭಾವನೆ ಬರುತ್ತೆ ಯಾಕಂತಂದರೆ ಅನ್ನನ್ನೇ ಹೋಗಿದ್ದಾನೆ ಇನ್ನು ಇವನು ಕೊಡೋ ಕಾಟಕ್ಕೆ ಇನ್ನು ಒಂದು ನಾನು ಇರಬೇಕು ಇಲ್ಲ ಆತ ಇರಬೇಕು ಅನ್ನೋಂಥ ಒಂದು ಮೈಂಡ್ಸೆಟ್ ಅವನಿಗೆ ಪ್ರಿಪೇರ್ ಆಗುತ್ತೆ ಥ್ಯಾಂಕ್ ಯು ಸರ್ ಇವತ್ತು ಕೆಲಸ ಓಕೆ ಓಕೆ ಸರ್